ಹೋಗಿದಾರಂತ.
ಸರ್, ಈಗ ಏನ್ ಸರ್ ವಿಶೇಷ ಈಗ ಸಂಕ್ರಾಂತಿದು ಬೆಳವಣಿಗೆಗಳು ಏನ್
ಏನೂ ಇಲ್ಲ, ಇದು ರುಟೀನ್. ನಮ್ಮ ಏನು ಮಹತ್ವದ ವಿಚಾರಗಳಿಲ್ಲ. ನಾವು ಯಾವಾಗಲೂ ನಮ್ಮ AICC ಪ್ರಧಾನ ಕಾರ್ಯದರ್ಶಿಗಳು ಯಾವಾಗ ಬೆಂಗಳೂರಿಗೆ ಬರ್ತಾರೆ ಆವಾಗ ನಾವು ಅವ್ರನ್ನ ಭೇಟಿ ಆಗುವಂಥದ್ದು. ಹೋದ ಸಲ ಬಂದಾಗೂ ನಾನು ಭೇಟಿಯಾಗಿದ್ದೀನಿ, ಸಿದ್ದರಾಮಯ್ಯ ಸಾಹೇಬರು ಭೇಟಿಯಾಗಿದ್ದಾರೆ, ದಿನೇಶ್ ಗುಂಡೂರಾವ್ ಅವರು ಅಧ್ಯಕ್ಷರು ಅವರು ಭೇಟಿ ಆಗ್ತಾ ಇರ್ತಾರೆ. ಹೀಗೆ ಒಂದು ಚರ್ಚೆಗಳು ತುಂಬ ನಡೀತಾ ಇದ್ದಾವೆ.
ಇಲ್ಲ ಆಪರೇಷನ್ ಇಲ್ಲ ಸರ್, ಆಪರೇಷನ್ ಕಮಲದ ಬಗ್ಗೆ ಏನ್ ಚರ್ಚೆ ಆಗಿದೆ ಸರ್?
ಸಾಮಾನ್ಯವಾಗಿ ಪಕ್ಷದ ಬೆಳವಣಿಗೆ, Operation Kamala ಗಿಮಲ ಅದ್ರ ಬಗ್ಗೆನೂ ನಮಗೆ ವಿಶ್ವಾಸ ಇದೆ. ಯಾರು ನಮ್ಮ ಪಕ್ಷವನ್ನು ಬಿಟ್ಟು ಹೋಗೋದಿಲ್ಲ. ಆಪರೇಷನ್ ಯಾವತ್ತೂ ಆಗೋದಿಲ್ಲ. ಆಪರೇಷನ್ ಥಿಯೇಟರು ಇಲ್ಲ, ಆಪರೇಷನ್ಗೆ ಪೇಷೆಂಟು ಇಲ್ಲ, ಪ್ರಶ್ನೆನೇ ಇಲ್ಲ ಅದು.
ಬಟ್ ಕಾಂಗ್ರೆಸ್ ಶಾಸಕರ ಸಂಪರ್ಕಕ್ಕೆ ಇಲ್ವಲ್ಲ ಸರ್? ಒಂದು 7 ಲಕ್ಷ
ಎಲ್ಲರೂ ಸಂಪರ್ಕ ಇದೆ, ಸಿದ್ದರಾಮಯ್ಯ ಜೊತೆ ಎಲ್ಲರೂ ಮಾತನಾಡ್ತಾ ಇದ್ದಾರೆ. ಈಗ ವೈಯಕ್ತಿಕವಾಗಿ ಯಾರೋ ಮುಂಬೈಗೆ ಹೋಗಿರ್ಬೋದು, ಯಾರೋ ಡೆಲ್ಲಿಗೆ ಹೋಗಿರ್ಬೋದು. ಈಗ ನಾವು ಮುಂಬೈಗೆ ಹೋಗಿರಂಗಿಲ್ವಾ? ನಮ್ಮ ಹತ್ರ ನೆರೆ ಮಹಾರಾಷ್ಟ್ರ, ಮುಂಬೈ, ಕರ್ನಾಟಕ, ಬಿಜಾಪುರ ಎಲ್ಲ ನಮ್ಮ ಬಾರ್ಡರ್, ನಮ್ಮ ಶೋಲಾಪುರ ಇದು ಹಂಗೆ ರಮೇಶ್ಗೆ ಕೋಲ್ಹಾಪುರ ಇದು ಹಂಗೆಲ್ಲ. ಸೊ ಇದಕ್ಕೆ ಬಹಳ ಮಹತ್ವ ಕೊಡ್ಬೇಕಾಗಿಲ್ಲ.
ಸರ್, ರಮೇಶ್ ಜಾರಕಿಹೊಳಿ, ನಾಗೇಂದ್ರ, Umesh Jhadav, ಮಹೇಶ್ ಕುಮಟಳ್ಳಿ
ಹೋಗಿ ಅವ್ರು ರಮೇಶ್ ಜಾರಕಿಹೊಳಿ ಅವರು, ನಾಗೇಂದ್ರ ಅವರು ಬಹಳ ಸಲ ಜೊತೆ ಹೋಗ್ತಿರ್ತಾರೆ. ನಮ್ಮ ಪ್ರಕಾಶ್ ಹುಕ್ಕೇರಿ ಅವ್ರು ಸದಕ ಮುಂಬೈ, ಕೋಲ್ಹಾಪುರ, ಮುಂಬೈ ಎಲ್ಲ. ಈಗ ನಾವು ಶೋಲಾಪುರಕ್ಕೆ ಪದೇ ಪದೇ ಹೋಗ್ತಿರ್ತೀನಿ. ಸಾಂಗ್ಲಿ, ಮಿರಾಜ್ ಇದು ನಾವು ಪದೇ ಪದೇ ಹೋಗ್ತಾ ಇರ್ತೀವಿ. ಏನದಕ್ಕೆ ಮಹತ್ವ ಕೊಡುವಂಥದ್ದಿದೆ?
ಬಿಜೆಪಿ ಗೌರ್ಮೆಂಟ್ ಐತಿ ಸರ್, ಅದಕ್ಕೆ
ಅವ್ರನ್ನ ಸಂಪರ್ಕ ಮಾಡಿ ಅವ್ರ ಸಂಪರ್ಕ ಸಿಕ್ಕಿದ್ದಾರೆ ಸರ್ ರಮೇಶ್ ಜಾರಕಿಹೊಳಿ.
ಎಲ್ಲರೂ ನಮ್ಮ ಸಂಪರ್ಕದಲ್ಲಿದ್ದಾರೆ. ಯಾರು ಕೂಡ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಹೋಗುವಂಥದ್ದೆಲ್ಲ. ಆ ಬಗ್ಗೆ ನಾವು ಚರ್ಚೆನೂ ಮಾಡ್ತಾ ನಮ್ಮ ಶಾಸಕರ ಮೇಲೆ ಅಷ್ಟೊಂದು ಆತ್ಮವಿಶ್ವಾಸ ನಮಗಿದೆ.
ಬಟ್ ಬಿಜೆಪಿ ಶಾಸಕರು ಎಲ್ಲರೂ ಕೂಡ ಹರಿಯಾಣದಲ್ಲೇ ಇದಾರಲ್ಲ ಸರ್.
ಅದೇ ಅವ್ರಿಗೆ ಹೆದರಿಕೆ ಇದೆ, ಅಂದ್ರೆ ಅವರಲ್ಲಿ ಅಸ್ಥಿರತೆ ಇದೆ, ಹೆದರ್ಕೊಂಡಿದ್ದಾರೆ ಅವತ್ತು. ನಮ್ಮ ಪಕ್ಷದ ಶಾಸಕರು ಬಹಳಷ್ಟು ಜನ ಇವತ್ತು ಅಲ್ಲಿ ಅಸಮಾಧಾನ ಇದೆ ಅವ್ರ ಪಕ್ಷದಲ್ಲಿ, ಹೀಗಾಗಿ ಅವ್ರು ಹಿಡ್ಕೊಂಡಿದ್ದಾರೆ. ನಾವು ಹಿಡ್ಕೊಂಡಿದ್ದೀವಿ ಯಾರು ನೋಡಿದ್ರೆ ಎಲ್ಲರೂ
ಬಟ್ ಸಂಪರ್ಕಕ್ಕೆ ಸಿಕ್ತಿಲ್ವಲ್ಲ ಹಿಡ್ಕೊಳ್ಳೋಣ ಅಂದ್ರೆ.
ಯಾರು ಸಂಪರ್ಕದಲ್ಲಿದ್ದಾರೆ, ನನ್ನ ಸಂಪರ್ಕದಾಗೂ ಇದ್ದಾರೆ ಎಲ್ಲರೂ ಇದ್ದಾರೆ.
ಎಷ್ಟು ಜನ ಇದಾರೆ ಸರ್ ಹಾಗಾದ್ರೆ?
ರಮೇಶ್ ನನಗೆ ಆತ್ಮೀಯ ಸ್ನೇಹಿತರು, ನಾಗೇಂದ್ರ ನನ್ನ ಆತ್ಮೀಯ ಸ್ನೇಹಿತರು.
ಫೋನ್ ಮಾಡಿದ್ರ ಅವ್ರಿಗೆ? ಇಲ್ಲ, ನೀವು ಮಾತಾಡಿದಿರ ಸರ್?
ಅದೆಲ್ಲ ಡೀಟೇಲ್ಸ್ ನಿಮ್ಗೆ ಹೇಳ್ಬೇಕಂತಿದ್ಯಾ?
ಮಾತಾಡಿದಿರ ಅಂತ ನೀವು ಮಾತಾಡಿದ್ರೆ ಸಾಕು.
ಸರ್, MB Patil sir, ಈಗ ಸ್ಪಷ್ಟವಾಗಿ ನಿಮ್ಮ ಪಕ್ಷದ ಎಷ್ಟು ಜನ ಶಾಸಕರು ತಮ್ಮ ಪಕ್ಷದ ನಾಯಕರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ?
ಎಲ್ಲ ಯಾರು ಒಬ್ಬ ಶಾಸಕರು ಕೂಡ ನಮ್ಮ ಸಂಪರ್ಕ ಬಿಟ್ಟಿಲ್ಲ, ಎಲ್ಲರೂ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ.
ಸರ್, Umesh Jhadav ಎಲ್ಲಿದ್ದಾರೆ ಸರ್?
Umesh Jhadav ಅವರು ನಮ್ಮ ಸಂಪರ್ಕದಲ್ಲಿದ್ದಾರೆ.
ಮುಂಬೈಯಲ್ಲಿ ಇದ್ದಾರೆ ಸರ್.
ಮುಂಬೈಲಿ ಇದ್ದಾರೆ, ಫೋಟೋ
ಅವ್ರ ಜೊತೆಗೆ
ಅವ್ರು
ಬಂದಿದೆ, ಅಶ್ವಥ್ ನಾರಾಯಣ್ ಜೊತೆ ಇದ್ದಾರೆ
ಶಾಸಕ ಅಶ್ವಥ್ ನಾರಾಯಣ್ ಇದ್ದಾರೆ, ಫೋಟೋಗಳು ಸಿಕ್ಕಿದಾವೆ, ವಿಡಿಯೋ.
ಇರಬಾರ್ದು ಯಾಕ್ರಿ? ಈಗ ಹೋಗಿದ್ದು, ಈಗ ಹೋದಾಗ ಈಗ ಅಂತ ಕೇಳಿ ಎಷ್ಟೋ ಸಲ ಏರ್ಪೋರ್ಟ್ಗೆ ಹೋದಾಗ ಬೇರೆ ಲಾಸ್ಟ್ ಟೈಮ್ ಆಯ್ತಲ್ಲ, ನಾನು ಹೋದಾಗ ಯಡಿಯೂರಪ್ಪನವರು ಅದೇ ಫ್ಲೈಟ್ನಾಗ ಹೋಗ್ತಾ ಇದ್ರು.
ಸರ್.
ನೀವು ಬರ್ದ್ರಿ ಅವಾಗ ಯಡಿಯೂರಪ್ಪ ಅವರು MB Patil ಕೂಡಿ ಫ್ಲೈಟ್ನಾಗ ಹೋದ್ರಂತೆ.
ಅವ್ರು ಇರೋದು ಹೋಟೆಲ್, ಬಿಜೆಪಿ ಶಾಸಕರು ಉಳ್ಕೊಂಡಿರೋಂಥ ಹೋಟ್ಲಲ್ಲಿ Umesh Jhadav ಕೂಡ ಇದ್ದಾರೆ.
ಯಾಕೆ ಉಳಿಬಾರ್ದು? ಈಗ ಡೆಲ್ಲಿಯಲ್ಲಿ ಎಷ್ಟೋ ಸಲ ನಾನು ಉಳ್ಕೊಂಡಾಗ, ನಾನು ಲಾಸ್ಟ್ ಡೆಲ್ಲಿದಾಗ ಹೋಟೆಲ್ನಾಗ ಇದ್ಕೊಂಡಾಗ ನಿಮ್ಮ ಯಾರವರು
ಬಹಳ ಜನ ಸ್ನೇಹಿತರು ಇರ್ತಾರಿಲ್ಲ ಸರ್, ಆ ಹೋಟ್ಲಲ್ಲಿ ಇರ್ತಾರೆ.
ಮತ್ತೆ ಸ್ನೇಹಿತರು ಇರ್ತಾರೆ. ಅದಕ್ಕೆ ಏನದಕ್ಕೆ ಒಟ್ಟರು ಕೂಡ ಊಟನೂ ಮಾಡ್ತೀವಿ.
ಆಪರೇಷನ್ ಇಲ್ಲ, BJP
ಸರ್, MB Patil
Zameer ಅವ್ರಿಗಂತೂ ಬಹಳ ಮಂದಿ ಸ್ನೇಹಿತರೆಲ್ಲ ಇರ್ತಾರೆ ವಿಶೇಷವಾಗಿ.
ಈಗ ಬೇರೆಯವ್ರು ಹೇಳೋ ವಿಚಾರ ಬೇರೆ ಸರ್. ಈಗ ನೀವು ಪಾಪ ಯಾಕಂದ್ರೆ ಪೊಲೀಸ್ ಇಲಾಖೆ ನಿಮ್ ಕೈಲಿದೆ, ಇಂಟೆಲಿಜೆನ್ಸ್ ಡೈರೆಕ್ಟರ್ ಅಂದ್ರೆ ನಿಮ್ಗೆ ಒಂದಷ್ಟು ಮಾಹಿತಿ ಅಂತೂ ಬಂದೇ ಬರುತ್ತೆ. ಹಾಗಾಗಿ ಅವ್ರು ಎಷ್ಟು ಜನ ಇದ್ದಾರೆ ಅಲ್ಲಿ ಅಂತ.
ಅದೇ ನನ್ನ ಮಾಹಿತಿ ನಾನು ಹೇಳ್ತಾ ಇದ್ದೀನಲ್ಲ, ಅಲ್ಲಿ ನೋಡಿ ಅವ್ರು ಯಾರೇ ಮುಂಬೈಗೆ ಹೋಗಿದ್ರೆ, ಡೆಲ್ಲಿಗೆ ಹೋಗಿದ್ರೆ, ಏನು ಜಮೀರು 18 ವರ್ಷ ಮುಂಬೈದಾಗಿದ್ರು. ಅವ್ರು ಮುಂಬೈಗೆ ಹೋಗೋದು ಬಡದು ಅವರೆಲ್ಲ ಗೆಳ್ತಾನ ಬಹಳಷ್ಟು
ಇಲ್ಲ, ಈಗ ಹೋಗಲ್ಲ ಬಿಡಿ
ಕಾಮನ್ ಅದು, ಹೋಗ್ತಾ ಇರ್ತೀವಿ ಬರ್ತಾ ಇರ್ತೀವಿ.
18 ವರ್ಷ ಇದ್ರು ಅವರು.
ಸರ್ ಅದು. ಬಟ್ ಈ ಹೋಗಿರೋರ್ ಬಗ್ಗೆ ನಾವು ಕೇಳ್ತಿರೋದು
ಎಲ್ಲ ಮುಂಬೈ ಪದೇ ಪದೇ ಹೋಗ್ತಾರೆ, ನಾಗೇಂದ್ರ ಮತ್ತು ಹೋಗ್ತಿರ್ತಾರ ಅವರು.
ಈಗ ಬ್ರದರ್ ಹಾಲಿಡೇಗೆ ಹೋಗ್ಬಾರ್ದಂತ ಏನಿದ್ಯಾ? ಹಾಲಿಡೇಗೆ ಹೋಗ್ಬಾರ್ದಂತ ಇದೆಯಾ? ಅವ್ರ ಸ್ನೇಹಿತರೆಲ್ಲ ಸೇರ್ಕೊಂಡು ಹೋಗಿದ್ದಾರೆ.
ವ್ಯಾಪಾರ ಹಾಲಿಡೇ.
ಹೆಂಗೋ ರಜಾ ಇತ್ತು 2-3 ದಿನ.
Sir, very clear, ಏನು ಸಮಸ್ಯೆ ಇಲ್ಲ ಅಂದಿದ್ರೆ ರಾತ್ರೋರಾತ್ರಿ ವೇಣುಗೋಪಾಲ್ ಅವ್ರು ಬರುವಂತ ಸಮಸ್ಯೆ
ನೀವು ಅದಕ್ಕೆ ಬಾಂಬೆಗೆ ಹೋದ ತಕ್ಷಣ ವೇಣುಗೋಪಾಲ್ ಮುಂಚೆನೆ ಪ್ಲಾನ್ ಫಿಕ್ಸ್ ಇತ್ತು ಅವ್ರದ್ದು.
ಏನ್ ವೇಣುಗೋಪಾಲ್ ಇವಾಗ ವೇಣುಗೋಪಾಲ್ ಅವ್ರದ್ದು ಅದು ಮೊದಲೇ ಫಿಕ್ಸ್ ಆಗಿತ್ತು, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನಾವ್ ಯಾರು ಅಂತ ಯಾವುದೂ ವಿಚಾರ ಬಗ್ಗೆ ಆತಂಕ ಆಗಿಲ್ಲ ಅಂತ ಡಿಸ್ಕಷನ್ ಮಾಡ್ತೀವಿ. ಸಂಕ್ರಾಂತಿ ವಿಶ್ ಮಾಡ್ತಾ ಇದೀವಿ ಎಲ್ಲರೂ.
ಹಾಂ
ಗೊತ್ತಾಯ್ತಲ್ಲ ಈಗ ನಮ್ಮ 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 ಟಾಕ್ಸ್ ನಮ್ಮ
sir.
ಅಲ್ಲ ಸರ್, ಐದೈದು hour wish
Really really great sir, 3 hour wish ಮಾಡಿದ್ರಲ್ಲ
ಹಾ ನಾವೆಷ್ಟು ಇದರಿಂದ ಇವತ್ತು ನಮ್ಗೇನ ಏನಾರ ಟೆನ್ಷನ್ ನಮ್ಮಲ್ಲಿ ಕಾಣ್ತಾ ಇದೆಯಾ?
ಸರ್. ಇಲ್ಲ ಸರ್,
ಸರ್. ಇಲ್ಲ ಸರ್, 3 ಅವರ್
ಮತ್ತೆ
MB Patil ಅವರು ಯಾವತ್ತು ಸುಳ್ಳು ಹೇಳಲ್ಲ,
ವಿಶ್ ಮಾಡಿದ್ರಲ್ಲ
ಯಾವಾಗಲೂ
ಬಟ್ ಇವತ್ತು ಸುಳ್ಳು ಹೇಳ್ತಾ ಇದಾರೆ ಅಂತ ಕಾಣ್ತದೆ.
ಐದೈದು ಆರು ಅವರ್ ವಿಶ್ ಮಾಡೋದು.
ಯಾರು
MB Patil ಅವರು ನೇರವಾಗಿ ಹೇಳ್ತಾರೆ, ಬಟ್ ಇವತ್ತು ಯಾಕೋ ಸುಳ್ಳು ಹೇಳ್ತಾರೆ ಅಂತ ಕಾಣ್ತದೆ.
sir.
ಏ ಇಲ್ಲ ಇಲ್ಲ ಇಲ್ಲ, ಯಾವಾಗ್ಲೂ ಅವಾಗಲೂ ಕೂಡ ನಾನು ಸತ್ಯನ ಹೇಳಿದೀನಿ, ಇವತ್ತು ಸತ್ಯನ ಹೇಳ್ತಾ ಇದ್ದೀನಿ.
ಬ್ರದರ್, ಏನ್ ಇಲ್ಲಿ ಕೇಳೋ,
ಯಾವತ್ತು ಸುಳ್ಳು ಹೇಳಿದ್ರೆ ಅಂತ ನಿಮ್ಗೆ ಗೊತ್ತಿದೆ ಒಂದು.
Sir sir, BJP ಜಾಸ್ತಿ ಧರ್ಮ ಮತ್ತೆ ಹಬ್ಬದ ಬಗ್ಗೆ ನಿಮ್ಗೆ ಗೌರವ ಇದೆ.
Thank you. ಹಾ,
3 ಅವರ್ ವಿಶ್ ಮಾಡಿದ್ರಲ್ಲ ಸರ್ ವೇಣುಗೋಪಾಲ್ ಅವರಿಗೆ sir.
ಯಾರು ಏನ್ ತಪ್ಪಿದೆ ರೀ? ಈಗ ಅವ್ರು ಹೇಳ್ತಾರೆ, ಈಗ ನನಗೆ ಕೇಳ್ತಾ ಇದ್ರು ವೇಣುಗೋಪಾಲ್ ಅವ್ರು, MB Patil ನಿಮ್ ಶಕ್ತಿದಲ್ಲಿ ನಿಮ್ದು ಬಿಜಾಪುರ ಡಿಸ್ಟ್ರಿಕ್ಟ್ ನಲ್ಲಿ ಎಕ್ಸೆಪ್ಟ್ ಬಿಜಾಪುರ ಸಿಟಿ ಶಕ್ತಿದಲ್ಲಿ ಉಳಿದದೆಲ್ಲ ಹಿಂದಿದಾವೆ, ನಿಮ್ ಕಾನ್ಸ್ಟಿಟ್ಯೂನ್ಸಿ ಶಕ್ತಿದಲ್ಲಿ ಇನ್ನೂ ಆಗ್ತಾ ಇಲ್ಲ ಅಂತ ನನಗೂ ತರಾಟೆ ತಗೊಂಡ್ರಿ.
ಇವತ್ತು ರಜಾ ಹಾಲಿಡೇ ಇತ್ತು, ರಜಾ ಇತ್ತು.
ಈಗ ಏನ್ರಿ ಅಂದ್ರೆ ಶಕ್ತಿ ಪ್ರೋಗ್ರಾಮ್ ಅನ್ನ ಜಾಸ್ತಿ ಇದು ಮಾಡ್ಬೇಕು ಅಂತ ಹೇಳಿ 5 ಸರ್ ಸ್ಪೀಡಪ್ ಮಾಡ್ತೀವಿ ಅಂತ ಹೇಳಿದ್ವಿ.
Okay sir.
What is there?
ಅತೃಪ್ತರನ್ನ ಸಮಾಧಾನ ಮಾಡುವಂತದ್ದು ಏನಾದ್ರು ಅದ್ರ ಬಗ್ಗೆ ಏನಾದ್ರು
ಯಾರು ಅತೃಪ್ತಿ ಇಲ್ಲ, ಎಲ್ಲರೂ ಸಮಾಧಾನವಾಗಿದ್ದಾರೆ, ಎಲ್ಲರೂ ನಮ್ಮ ಜೊತೆನೇ ಇದ್ದಾರೆ,
ಸುಧಾಕರ್ಗೆ ಏನು ಸಿಕ್ಕಿಲ್ಲ, ಬೇರೆಯವ್ರಿಗೆ ಏನು ಸಿಕ್ಕಿಲ್ಲ ಪಾಪ ಅವರೆಲ್ಲ.
ಸುಧಾಕರ್ ಇಲ್ಲೇ ಕೂತರಲ್ಲ ಸರ್ ಬಂದು.
ಇಲ್ಲೇ ಇದಾರೆ. ಮತ್ತು ಸುಧಾಕರ್
ಅಲ್ಲ, ಅಂತ ಅತೃಪ್ತರಿಗೆ ಏನಾದ್ರು
ಈಗ ಒಂದ್ ನಿಮಿಷ ಸರ್, ಆನಂದ್ ಸಿಂಗ್ ಇಲ್ಲ ಅಂತ ಹೇಳ್ತೀರಿ ನೀವು. ಆನಂದ್ ಸಿಂಗ್ ಬಂದಿದ್ದಾರೆ, ಸುಧಾಕರ್ ಅವ್ರ ಜೊತೆ ಇದ್ದಾರೆ ಅಂತ ಟಿವಿಯಲ್ಲಿ ಹೊಡಿತಾ ಇದ್ದೀರಾ. ಸುಧಾಕರ್ ಇಲ್ಲಿದ್ದಾರೆ. ನಾನು ಹೇಳ್ತಾ ಇಲ್ಲ ಬ್ರದರ್, ಒಂದ್ ನಿಮಿಷ.
Sir, Ramesh Jarkiholi ಅವರು ಇಲ್ಲ, Umesh Jhadav ಅವರು ಇಲ್ಲ, ಅವ್ರು ಮುಂಬೈಗೆ ಹೋಗಿದ್ದಾರೆ,
ಇದು ಈಗ ನಾಲ್ಕೈದು ಒಂದ್ ನಿಮಿಷ,
ಅವರು ಬರ್ತಾರೆ.
ಪಕ್ಷೇತರ ಶಾಸಕ
ನಾಲ್ಕೈದು ಜನ MLA ಇಲ್ಲ. ಒಂದ್ ನಿಮಿಷ ಬ್ರದರ್, ನಾಲ್ಕೈದು ಜನ MLA ಇಲ್ಲ, ಅವ್ರ ಸ್ನೇಹಿತರೆಲ್ಲ ಸೇರ್ಕೊಂಡು ಹಾಲಿಡೇ ಟು ಬಾಂಬೆಗೆ ಹೋಗಿದ್ದಾರೆ ನಿಜ. ನಮ್ಮ ಟಚ್ಚಲ್ಲಿ ಫೋನ್ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ನಾಲ್ಕೈದು ಜನ ಏನ್ ಮಾಡ್ಕೊಳಕ್ ಸಾಧ್ಯ? ನಾಲ್ಕೈದು ಜನ ಏನ್ ಮಾಡ್ಕೊಳಕ್ ಸಾಧ್ಯ?
ಸರ್, ಏನ್ ಮಾಡ್ಕೊಳ್ತಾರೆ ಅನ್ನೋದು ಮುಖ್ಯ ಅಲ್ಲ ಸರ್, ಹೋಗಿದ್ದಾರೆ ಅನ್ನುವಂಥದ್ದು.
ಒಂದ್ ನಿಮಿಷ, ಹಂಗಿಲ್ಲ ಸರ್, ಅವರೆಲ್ಲ ಬಾಂಬೆ ಟಚ್ಚಲ್ಲಿ, ನಮ್ಮಲ್ಲಿ ಟಚ್ಚಲ್ಲಿ ಇದ್ದಾರೆ. ಆ ಥರ ಅವ್ರು ಹಾಲಿಡೇ ಟೂರ್ಗೆ ಹೋಗಿರೋದು.
ಈಗ ಈಗ ನಾವು ಕಾನ್ಫರೆನ್ಸ್ ಕಾಲ್ನಾಗೆಲ್ಲ ಮಾತಾಡಿದ್ವಿ, ಬೇಡ ಬಿಡಿ.
ಈಗ ಅವರೆಲ್ಲ ಸ್ನೇಹಿತರು ಪಕ್ಷ ಬಿಟ್ಟು ಎಲ್ಲೂ ಹೋಗಲ್ಲ ಅವರು. ಆಮೇಲೆ ಇವತ್ತಿಂದ ಇಲ್ಲ.
ಈಗ ಫೈನಲ್ ಹೇಳ್ತೀನಿ ಕೇಳಿ ಬಿಡಿ ಜಮೀರ್ ಬಿಡಿ. ಈಗ ಹೋಮ್ ಮಿನಿಸ್ಟರ್ ಅಧಿಕೃತವಾಗಿ ಹೇಳ್ತೀನಿ, ನಥಿಂಗ್. ಯಾವ್ದು ನಮ್ಮ ಸರ್ಕಾರ ಸುಭದ್ರವಾಗಿದೆ, ಎಲ್ಲರೂ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಯಾರ್ದು ಕಾನ್ಫರೆನ್ಸ್ ಕಾಲ್ ಮಾತಾಡಿದ್ವಿ ಅಂತ ಹೇಳಿದ್ರೆ ಜಮೀರು ಇದ್ರಲ್ಲ ನನ್ ಕೂಡ.
ಇಲ್ಲ, ಕಾನ್ಫರೆನ್ಸ್ ಅಲ್ಲಿ ಸ್ವಿಚ್ ಆಫ್ ಆಗಿರುತ್ತೆ ಮೋಸ್ಟ್ಲಿ.
ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಸುಮ್ನೆ ಕೆಲವೊಬ್ರದ್ದು ಹಂಗೆ ಆಗಿಲ್ಲ, ಸುಮ್ನೆ ಅಂತದೇನಿಲ್ಲ. ಸುಮ್ನೆ ನೀವು ಅರ್ಥಕ್ಕ ಅನರ್ಥ ಕಲ್ಪನೆ ಮಾಡ್ಬಿಡಿ. ನೀವು ಗೊತ್ತಿದೆ ನಾನು ಸುಳ್ಳು ಹೇಳಿದ್ರೆ ಗೊತ್ತಿದೆಯಲ್ಲ ನಿಮ್ಗೆ, ನಾನ್ ಸುಳ್ಳು ಹೇಳಿದ್ರೆ ಗೊತ್ತಿದಿಲ್ಲ.
ಅದಕ್ಕೆ ಹೇಳಿದ್ ಸರ್, ಸುಳ್ಳು ಹೇಳ್ತಾ ಇಲ್ಲ, ಬಟ್ ಇವತ್ತು ಸುಳ್ಳು ಹೇಳ್ತಾ ಇದ್ರ.
ಯಾರು ಇವತ್ತು ಸುಳ್ಳು, ನಾ ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಆ ಹೇಳುವಂತ ಪ್ರಸಂಗ ಬಂದಿಲ್ಲ.
ಅಯ್ಯ ಬಿಡಪ್ಪ ಸುಮ್ಮನೆ.
ಎಸ್ ಸರ್, ಸುಭದ್ರವಾಗಿ
ಅದಕ್ಕೆ ಸರ್ಕಾರ ಸುಭದ್ರವಾಗಿದೆ, ಎಲ್ಲಾ ಶಾಸಕರು ನಮ್ಮ ಜೊತೆ ಟಚ್ ನಲ್ಲಿದ್ದಾರೆ. ಸಿದ್ದರಾಮಯ್ಯ ಜೊತೆನೂ ಕೂಡ ಎಲ್ಲರೂ ಕೂಡ, ರಮೇಶ್ ಜಾರಕಿಹೊಳಿ ಅವರಾಗ್ಲಿ, ನಾಗೇಂದ್ರ ಅವರಾಗ್ಲಿ ಎಲ್ಲರೂ ಟಚ್ನಾಗಿದ್ದಾರೆ, ನನ್ನ ಜೊತೆನೂ ಕೂಡ ಟಚ್ನಾಗಿದ್ದಾರೆ. ಹೀಗಾಗಿ ಯಾವುದೇ ಇದು ಪ್ರಶ್ನೆ ಇಲ್ಲ. ಬಿಜೆಪಿ ಅವ್ರು ಹೆದರ್ಕೊಂಡಿದ್ದಾರೆ ಎಲ್ಲ, ಅವ್ರ ಶಾಸಕ ಅಸಮಾಧಾನ ಬಹಳ ಇದೆ ಅವ್ರ ಪಕ್ಷದಲ್ಲಿ. ಅದಕ್ಕೆ 104 ಜನ ಮಾದಕೇನೋ ಒಯ್ದಲ್ಲೋ ಡೆಲ್ಲಿಯಲ್ಲಿ ಗುರುಗಾಂವದಲ್ಲಿ ಯಾವ್ದೊಂದು Bharat grand Bharat hotel ITC ಅಲ್ಲಿದ್ದಾರೆ ಎಲ್ಲರೂ.
ಹೋಟ್ಲಲ್ಲಿ
ನೋಡಿ ಅಷ್ಟೆಲ್ಲ ಇನ್ಫಾರ್ಮೇಶನ್ ನಂಗಿದೆ. Thank you. ಯಾರು ನೋಡಿ ಬಹಳ ಸಲ ಡೆಡ್ ಲೈನ್ ಕೊಟ್ಟಿದಾರ
ಇಲ್ಲ, ಬಿಜೆಪಿ ಶಾಸಕರ ಬಗ್ಗೆ,
ಈಗ ಭಯ ಇರೋದು ಬಿಜೆಪಿಗೆ. ರಿಸಾರ್ಟ್ ಯಾರು ಹೋಗಿರೋದು?
ಅಲ್ಲ.
ನಾವು ಹೋಗಿದೀವಾ? ನಾವು ಹೋಗಿದೀವ ರಿಸಾರ್ಟ್ಗೆ? ಭಯ ಅವ್ರಿಗಿರೋದು, ಅವ್ರ ರಿಸಾರ್ಟ್ಗೆ ಹೋಗಿರೋದು.
ಬಿಜೆಪಿ ಶಾಸಕರ ಬಗ್ಗೆ ಮಾಹಿತಿ ಇದೆ, ಬಟ್ ನಿಮ್ ಶಾಸಕರ ಬಗ್ಗೆ ಮಾಹಿತಿ ಇಲ್ವಲ್ಲ ಸರ್?
ಈಗ ಕೇಳಿ, ಅವ್ರಿಗೆ ಹೆದರಿಕೆ ಇದೆ ಬಿಜೆಪಿ ಅವ್ರಿಗೆ. ನಮ್ಮ ಶಾಸಕರ ಮ್ಯಾಗ ನಂಬಿಕೆ ಇಲ್ಲ, ಈಗ ಅವ್ರಿಗೆ ವಿಶ್ವಾಸ ಇಲ್ಲ, ಗೊತ್ತಿದೆ ಅಸಮಾಧಾನ ಬಹಳ ಆಗಿದೆ ಅಲ್ಲಿ ಅಂತೇಳಿ.
ಬಟ್ ನೀವು ಆಪರೇಷನ್ ಮಾಡಕ್ ಕೈ ಹಾಕ್ತಿದ್ದೀರಾ ಸರ್?
ನಾವು ಆಪರೇಷನ್ ಮಾಡ್ಲಿಕ್ಕೆ ಬಯಸೋದಿಲ್ಲ. ಆಪರೇಷನ್ ಮಾಡಿದ್ರೆ ನಮಗೆ ಮತ್ತು ಬಿಜೆಪಿಗೆ ಏನು ಫರ್ಕ್ ಉಳಿತು? ಸ್ವ ಇಚ್ಛೆಯಿಂದ ಬಹಳಷ್ಟು ಜನ ಬಿಜೆಪಿಯಲ್ಲಿ ಅಸಮಾಧಾನ ನೋಡಿದ್ರಲ್ಲ, ಈಗ ಕುಡ್ಕೊಂಡಿದಾರಲ್ಲ, ಸ್ವ ಇಚ್ಛೆಯಿಂದ ಬಹಳ ಜನ ನಮ್ಮ ಜೊತೆ ಟಚ್ ನಲ್ಲಿದ್ದಾರೆ.
ಪ್ರಯತ್ನ ಮಾಡಿದೀರಾ ಸರ್? ಫೋನಲ್ಲಿ ಮಾತಾಡಿದಿರಾ ಬಿಜೆಪಿ?
ಯಾರು ಸ್ವ ಇಚ್ಛೆಯಿಂದ ಈಗ 104 ಹಿಡ್ಕೊಂಡಿದೆ ಅದ್ರ ಸಲುವಾಗಿ ಅವರು ಅವ್ರ ಶಾಸಕರ ಮೇಲೆ ಅವ್ರಿಗೆ ವಿಶ್ವಾಸ ಇಲ್ಲ. ಅದಕ್ಕೆ ಬಹಳಷ್ಟು ನಮ್ಮ ಮುಖಂಡರ ಜೊತೆ ಚರ್ಚೆ ಇವತ್ತು ಸಹ ಚರ್ಚೆ ಮಾಡ್ತಾ ಇದಾರೆ. ಆದ್ರೆ ನಾವು ಆಪರೇಷನ್ ಮಾಡೋದಿಲ್ಲ. ಸ್ವ ಇಚ್ಛೆಯಿಂದ ಯಾರು ಬರ್ತಾರೆ ಅದನ್ನ ನಮ್ಮ ಕಾಂಗ್ರೆಸ್ ಪಕ್ಷ ನಾವು ನಿರ್ಧಾರ ಮಾಡುವಂತಲ್ಲ, ಹೈಕಮಾಂಡ್ ಇವತ್ತು ದಿವಸ ನಿರ್ಧಾರ ಮಾಡುವಂಥದ್ದು, ಅವ್ರ ಪಕ್ಷಕ್ಕೆ ಸೇರಿಸ್ಕೋಬೇಕು ಬೇಡ ಅಂತ ಅದನ್ನ ಮಾಡ್ತೀವಿ ಸಂದರ್ಭ ಬಂದಾಗ.
ಸರ್, ಹಂಗಾರೆ ನಿಮ್ಗೂ ಅವಕಾಶ ಇದೆ ಸರ್, ಈಗ ನಿಮ್ಗೂ ಅವಕಾಶ ಇದೆ.
ಹಾ ಏನು
ಪಕ್ಕದಲ್ಲಿ ಜಮೀರ್ ಅವ್ರು ಬೇರೆ ಇದಾರೆ, ಬಸ್ ತಗೊಂಡು ರೆಡಿ ಆಗ್ಬಿಡ್ತಾರೆ ಸರ್ MLAಗಳನ್ನ ಲೆಕ್ಕಾಚಾರ.
ಇಲ್ಲ ಇಲ್ಲ ನೋಡಿ, ಜಮೀರ್ ಅವರು ಅವ್ರದ್ದು ಅವ್ರು ಏನಂತೀರಿ?
ಅವರೇ ಅಲ್ವಾ ಸರ್ ಆಪರೇಟ್?